ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಎಲ್ಲರೂ ಸ್ವರ್ಣಗೌರಿ ಹಬ್ಬ ಹಾಗೂ ಗಣೇಶ ಚತುರ್ಥಿ ಆಚರಿಸಿದ್ರಿ ಅಂತ ಅಂದ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ನಾವು ಸ್ವರ್ಣಗೌರಿ ಹಬ್ಬ ಹಾಗೆ ಗಣೇಶ ಚತುರ್ಥಿ ಹೇಗೆ ಆಚರಿಸಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಗೌರಿ ಹಬ್ಬ ಹೇಗೆ ಆಚರಿಸಿದ್ವಿ ಅನ್ನೋದನ್ನು ನೋಡೋಣ. ಹಾಗೆ part 1 ಇದು, ಪಾರ್ಟ್ 2 ಕೂಡ ನಿಮಗೆ ಶೀಘ್ರವಾಗಿ ಬರುತ್ತೆ. ಹಬ್ಬ ಅಂದಮೇಲೆ ನಾವು ಮಾರ್ಕೆಟ್ಗೆ ಹೋಗಲೇಬೇಕಲ್ಲ. ನೋಡಿ, ಮಾರ್ಕೆಟ್ಗೆ ನಾವು ಗುರುವಾರನೇ ಹೋಗಿ ಹಬ್ಬಕ್ಕೆ ಎಲ್ಲ ಹೂಗಳನ್ನ ತೊಗೊಂಡ್ವಿ. ಏನು ಬೆಲೆ ಅಲ್ವಾ? ಎಷ್ಟೇ ಬೆಲೆ ಇದ್ದರೂ ನಾವು ಹಬ್ಬಕ್ಕೆ ಹೂವು ತೊಗೊಳ್ಳೇಬೇಕು, ಹಬ್ಬ ಮಾಡಲೇಬೇಕು ಅಲ್ವಾ? ಮಾರ್ಕೆಟಲ್ಲಿ ಜನನೋ ಜನ, ನಾವು ನಿಂತ್ಕೊಂಬಿಟ್ರೆ ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಬಂದ್ಬಿಡ್ತಾರೆ. ಸೊ ಆದ್ದರಿಂದ ಮಾರ್ಕೆಟ್ಗೆ ಹೋಗೋದೇ ಒಂದು ಸ್ವಲ್ಪ ಬೇಜಾರು. ಆದರೆ ಆ ಹೂಗಳನ್ನ ನೋಡೋದ್ರಲ್ಲಿ ತುಂಬ ಸಂತೋಷ. ಒಂದೊಂದು ರೀತಿಯ ಹೂಗಳನ್ನ ನೋಡ್ತಾ ನೋಡ್ತಾ ತುಂಬ ಖುಷಿಯಾಗತ್ತೆ. ಎಲ್ಲವೂ ತೊಗೊಳೋಕೆ ಆಸೆ ಆದರೂ ಬೆಲೆ ಜಾಸ್ತಿ ಅಲ್ವಾ, ತೊಗೊಳೋಕೆ ಸಾಧ್ಯ ಇಲ್ಲ. ಆದರೆ ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹೂಗಳನ್ನ ತೊಗೊಂಡ್ವಿ. ನೋಡಿ, ಹಾರಗಳೆಲ್ಲ ಮಾಡಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ, ನೋಡೋಕೆ ಖುಷಿಯಾಗತ್ತೆ. ಇದೆಲ್ಲ ಕಣ್ ತುಂಬ್ಕೊಬೋದು ಅಷ್ಟೇ ಹೊರತು ನಾವು ತೊಗೊಂಡು ಹಾಕಬೇಕು ಅಂದರೆ ತುಂಬ ಕಷ್ಟನೇ ಹೌದು. ನಮಗೆ ಮಾರ್ಕೆಟ್ಗೆ ಹೋಗೋಕ್ಕೆ ಮೆಟ್ರೋ ವ್ಯವಸ್ಥೆ ಇರೋದ್ರಿಂದ ಬೇಗ ಹೋಗಿ ಬೇಗ ಬರ್ಬೋದು. ಹಾಗೆ ಈ ಮಾರ್ಕೆಟ್ಗೆ ಹೋಗಬೇಕಾದಾಗ ಏನಾದರೂ ಮಳೆ ಬಂದುಬಿಟ್ರೆ ತುಂಬ ಕಷ್ಟ. ನಾವು ಮಾರ್ಕೆಟ್ಗೆ ಹೋಗಿ ಬರೋದೆಲ್ಲ ತುಂಬ ದೊಡ್ಡ ಸಾಹಸ ಆಗಿಬಿಡತ್ತೆ. ಅಲ್ಲಿ ರೋಡಿನ ವ್ಯವಸ್ಥೆ ಎಲ್ಲ ಸರಿ ಇಲ್ಲದೆ ಇರೋದ್ರಿಂದ ತುಂಬ ಕಷ್ಟ ಆಗಿಬಿಡತ್ತೆ. ಹೀಗೆ ನಾವು ಮಾರ್ಕೆಟ್ಗೆಲ್ಲ ಹೋಗಿ ನಮಗೆ ಬೇಕಾದಷ್ಟು ಹೂಗಳನ್ನೆಲ್ಲ ತಗೊಂಡು ಆಮೇಲೆ ಮನೆಗೆ ಬಂದ್ವಿ. ಈಗ ನಾನು ಯಾವ್ಯಾವ ಹೂವು ತೊಗೊಂಡಿದ್ದೀನಿ ತೋರಿಸ್ತಾ ಇದ್ದೀನಿ. ಮಲ್ಲಿಗೆ ಹೂವು ಆಗಿರ್ಬೋದು, ನೀಲಾಂಬರ ಆಗಿರ್ಬೋದು, ಇದೆಲ್ಲ ದೇವರ ಅರ್ಚನೆಗೆ ನಾನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬಿಲ್ವಪತ್ರೆ ಮತ್ತು ಎಲ್ಲ ರೀತಿ ಪತ್ರೆಗಳ ಪೂಜೆ ಮಾಡಬೇಕು. ಗೌರಿಗೆ ಕೂಡ ಪತ್ರೆಗಳ ಪೂಜೆ ತುಂಬ ವಿಶೇಷ. ಬಿಲ್ಪತ್ರೆ ಇರ್ಬೋದು, ಮಾಚಿಪತ್ರೆ ಇರ್ಬೋದು, ದವನ ಇರ್ಬೋದು, ಮರ್ಗ ಇರ್ಬೋದು, ಪನ್ನೀರ್ ಪತ್ರೆ ಇರ್ಬೋದು, ಈ ರೀತಿ ನಾನಾ ಪತ್ರೆಗಳಿಂದ ಪೂಜೆ ಮಾಡೋದು. ಹಾಗೆ ಕಣಗ್ಲೆ ಹೂವನ ಅರ್ಚನೆಗೆ ಇಟ್ಕೊಂಡಿದ್ದೀನಿ, ಅಶೋಕ ಪುಷ್ಪನೂ ಕೂಡ ಇಟ್ಕೊಂಡಿದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗೋದಿಲ್ಲ. ನಾವೇನೇ ದೇವ್ರು ಕೊಡಿಸಿದ್ರು 5 ತಟ್ಟೆ ಇಡಲೇಬೇಕು. ಆದ್ದರಿಂದ ಎಲೆ ಅಡಿಕೆ ಒಂದು ತಟ್ಟೆ ಇಟ್ಟು ಈ ದೀಪವಲ್ಲಿಯನ್ನು ಮಧ್ಯದಲ್ಲಿ ಇಟ್ಟಿದ್ದೀನಿ. ಅದಾದಮೇಲೆ ಈ ಒಂದು ಭಕ್ಷ್ಯಗಳನ್ನೆಲ್ಲ ದೇವಿ ನೈವೇದ್ಯಕ್ಕೆ ಮಾಡಿ ಈ ರೀತಿ ಒಬ್ಬಟ್ಟಿನ ಹೂರ್ಣನ 16 ಉಂಡೆ ರೀತಿ ಮಾಡಿ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಹಾಗೆ ದೇವಿಗೆ ಮುಖ್ಯವಾಗಿ ಮೊಡಲಕ್ಕಿ ಅಂದರೆ ಮರದ ಬಾಗ್ನ, ಇದನ್ನೆಲ್ಲ ನಾನು ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಲ್ವಾ, ಇದನ್ನು ಕೂಡ ಗೌರಿಗೆ ಇಟ್ಟಿದ್ದೀನಿ. ಅದಾದಮೇಲೆ ತುಂಬ ವಿಶೇಷ ಅಂದರೆ ಪಾನಕ, ಬೆಲ್ಲದ ಪಾನಕ ದೇವರ ನೈವೇದ್ಯಕ್ಕೆ ಇಡಬೇಕು. ಅದನ್ನು ಇಟ್ಟು ಒಂದು ಪ್ಲೇಟ್ ಏನಕ್ಕೆ ಮುಚ್ಚಿದ್ದೀನಿ ಅಂದರೆ, ಯಾವುದೇ ನೈವೇದ್ಯ ಆಗಕ್ಕೆ ಮುಂಚೆ ನಾವು ಒಂದು ಬಟ್ಟೆನೋ ಒಂದು ಪ್ಲೇಟೋ ಒಂದು ಎಲೆನೋ ಮುಚ್ಚಿಡಬೇಕು. ಆದ್ದರಿಂದ ಇದು ಹಣ್ಣುಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಬಳೆಗಳು ಒಂದು ತಟ್ಟೆ, ಈ ರೀತಿ 5 ತಟ್ಟೆ ಆಯಿತು.
ಅದಾದಮೇಲೆ ಈ ಒಂದು ಸ್ವರ್ಣಗೌರಿ, ಮಣ್ಣಿನ ಗೌರಿ, ಇದನ್ನು ನಾವು ಪೀಠದ ಮೇಲೆ ಇಟ್ಕೊಂಡು ಸ್ವರ್ಣಗೌರಿ ಪೂಜೆ ಮಾಡೋಕೆ. ಹಿಂದೆ ನಾವು ಇಟ್ಕೊಂಡಿರೋದು ಅಲಂಕಾರಿಕ ಗೌರಿ. ಈ ಅಲಂಕಾರಿಕ ಗೌರಿನ ನಾವು ಏನು ವಿಸರ್ಜನೆ ಮಾಡೋದಿಲ್ಲ, ಆದರೆ ಈ ಮಣ್ಣಿನ ಗೌರಿ ಮಾತ್ರ ವಿಸರ್ಜನೆ ಮಾಡಿ ಮತ್ತೆ ಪುನಃ ಇನ್ನೊಂದು ಗೌರಿ ತರೋದು. ಈ ಒಂದು ಪುಟ್ಟು ಪುಟ್ಟು ಗೊಂಬೆ ಈ ವರ್ಷದ ಒಂದು ಹೈಲೈಟ್ ಅಂತ ಹೇಳ್ಬೋದು. ವರ್ಷ ವರ್ಷ ಏನಾದರೂ ಒಂದು ವಿಶೇಷತೆ ಮಾಡಬೇಕು, ಆವಾಗಲೇ ಚಂದ. ಒಂದೇ ರೀತಿ ಮಾಡಿದ್ರೆ ಏನು ಚೆನ್ನಾಗಿರುತ್ತಲ್ವ? ಆದ್ದರಿಂದ ಈ ಒಂದು ಪುಟ್ಟು ಪುಟ್ಟು ಬೊಂಬೆನ ನಾನೇ ತಯಾರು ಮಾಡಿ ಈ ರೀತಿ ಜೋಡಿಸಿದ್ದೀನಿ. ಈ ವರ್ಷ ಗೌರಿಗೆ ಹಸಿರು ಬಣ್ಣದ ಸೀರೆ ಉಡಿಸಿ ಅಲಂಕಾರ ಮಾಡಿದ್ದೀವಿ. ಏನಂದರೆ ಹಸಿರು ಬಣ್ಣ ತುಂಬ ಇಷ್ಟ ಗೌರಿಗೆ, ಗಂಗೆಗೆ ಎಲ್ಲ. ಆದ್ದರಿಂದ ಹಸಿರು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಹಸಿರಿನ ತೋರಣ, ಈ ಭತ್ತದ ತೋರಣ, ಭತ್ತದ ಒಂದು ಕುಚ್ಚುಗಳು, ಹಾಗೆ ಈ ಒಂದು ಗಣಪತಿಯನ್ನು ಸೆಗಣೀಲಿ ಮಾಡಿ ದೇವಿ ಬಲಗಡೆ ಇಟ್ಟಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಅದಾದಮೇಲೆ ಪಂಚಗೌರಿ ಪೂಜೆ ಅಂತ ನಾನು ಹೇಳಿದ್ದೆ ಅಲ್ವಾ, ವಿಡಿಯೋದಲ್ಲಿ ತೋರಿಸಿದ್ದೆ. ಅದೇ ರೀತಿ ಮರಳಿನ ಗೌರಿ, ಮಣ್ಣಿನ ಗೌರಿ, ಅರಶಿನದ ಗೌರಿ, ಹಾಗೆ ಗಂಗೆಯನ್ನು ಕೂಡ ನಾನು ಇಟ್ಟಿದ್ದೀನಿ. ಈ ಒಂದು ಬಳೆಗಳು ದೇವಿಗೆ ಅಕ್ಕಪಕ್ಕ ಜೋಡಿಸಿ ಇಟ್ಟಿದ್ದೀನಿ. ಈ ಗೌರಿ ಹಬ್ಬ ಅಂದರೆ ಸಾಕು ಹೆಣ್ಣು ಮಕ್ಕಳ ಹಬ್ಬ. ತವರು ಮನೆಗೆ ಹೆಣ್ಣು ಮಕ್ಕಳು ಬಂದು ಅರಿಶಿನ ಕುಂಕುಮ ತೊಗೊಂಡು ಹೋಗೋ ಹಬ್ಬ. ಆದ್ದರಿಂದ ನಮ್ಮನೇಲೂ ಕೂಡ ಹೆಣ್ಣು ಮಕ್ಕಳಿಗೆಲ್ಲ ನಾವು ಈ ಒಂದು ಅರಿಶಿನ ಕುಂಕುಮ ಸೀರೆ ಇದನ್ನೆಲ್ಲ ಕೊಡುವಂಥ ಪದ್ಧತಿ ಇದೆ. ಆದ್ದರಿಂದ ನಾವೆಲ್ಲರಿಗೂ ಸೀರೆ ತೆಗೆದು ಈ ಒಂದು ಬಳೆಯನ್ನೆಲ್ಲ ಇಟ್ಟಿದ್ದೀನಿ. ಹಾಗೆ ಹೆಸರುಬೇಳೆ ಈ ರೀತಿ ನೆನೆಸಿ ದೇವಿಗೆ ನೈವೇದ್ಯ ಇಟ್ಟರೆ ಸಾಕು. ಉಪ್ಪು ಮತ್ತು ಸೌತೆಕಾಯಿ ಅದೆಲ್ಲ ಹಾಕಿಯೇ ಮಾಡುವಂಥದ್ದೇನು ಅವಶ್ಯಕತೆ ಇಲ್ಲ, ಇಷ್ಟೇ ಮಾಡಿದ್ರೂ ಸಾಕು. ಅದಾದಮೇಲೆ ಇದು ಹೂರ್ಣದಿಂದ ಮಾಡಿರುವಂಥ ದೀಪ. ಹೂರ್ಣ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ತುಂಬ ವಿಶೇಷ. ಆದ್ದರಿಂದ ಈ ಹೂರ್ಣದ ಆರತಿಯನ್ನು ನಾವು ಕೊನೆಯಲ್ಲಿ ಮಾಡಿದ್ವಿ. ಇದಾದ ಮೇಲೆ ದೇವಿಯ ಅಭಿಷೇಕ ಬೆಳಗ್ಗೆ ಹೇಗಾಯಿತು ಅನ್ನೋದನ್ನು ಇವಾಗ ನೋಡೋಣ. ಈ ಒಂದು ಪ್ರಾತಃ ಕಾಲದಲ್ಲೇ ನಾವು ದೇವಿಗೆ ಅಭಿಷೇಕವನ್ನು ಮಾಡಿ, ಅದಾದ ಮೇಲೆ ದೇವಿಗೆ ಕುಂಕುಮಾರ್ಚನೆ, ಅದಾದ ಮೇಲೆ ಪತ್ರಾರ್ಚನೆ, ಹಾಗೆ ಪುಷ್ಪಾರ್ಚನೆ ಎಲ್ಲ ಮಾಡಿದ್ವಿ. ಹೇಳಬೇಕಂದ್ರೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ತವರು ಮನೆಯಿಂದ ಅರಿಶಿಣ ಕುಂಕುಮ ಬಂದರೆ ಸಾಕು ಅಂತ ಹೇಳುವಂಥ ಹಬ್ಬ ಇದು. ಆದರೆ ಎಷ್ಟೋ ಜನಕ್ಕೆ ಸಿಕ್ಕೋದಿಲ್ಲ. ಆದ್ದರಿಂದ ಯಾರೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರೂ ಕರೆದು ಕೊಟ್ಟಿಲ್ಲ ಅಂದರೆ ನೀವೇ ದೇವಸ್ಥಾನಕ್ಕೆ ಹೋಗಿ ಅದೇ ಕುಂಕುಮ ತಗೊಳ್ಳಿ. ಯಾಕಂದರೆ ದೇವರೇ ನಮಗೆ ತಂದೆ ತಾಯಿ ಅನ್ನೋದು ನಾವು ಭಾವಿಸ್ಕೊಬೇಕು ಅಷ್ಟೇ ಅಲ್ವಾ? ಇನ್ನು ಎಷ್ಟೋ ಜನ ಮನೆಯಲ್ಲಿ ಕರೆದು ಅರಿಶಿನ ಕುಂಕುಮ ಬಳೆ ಹೂವು ಅದಾದ ಮೇಲೆ ಸೀರೆ ಅವರು ಇರುವಂತಹ ಶಕ್ತಿಯಲ್ಲಿ ತೆಗಿತಾರೆ. ಅದನ್ನು ಯಾರೂ ಟೀಕೆ ಟಿಪ್ಪಣಿಗಳನ್ನು ಮಾಡ್ದಂಗೆ ಎಷ್ಟೋ ಜನಕ್ಕೆ ಇಲ್ವಲ್ಲ ನಮಗಾರು ಇಷ್ಟು ಕರೆದು ಕೊಡ್ತಾ ಇದ್ದಾರಲ್ಲ ಅನ್ನೋದನ್ನು ನೀವು ಅಂದ್ಕೊಬೇಕು. ಅದು 100 ರೂಪಾಯೇ ಆಗಿರ್ಬೋದು, 1000 ರೂಪಾಯೇ ಆಗಿರ್ಬೋದು, ಯಥಾಶಕ್ತಿ ಅವ್ರು ಕೊಡಬೇಕಾದ್ರೆ ನಾವು ಪ್ರೀತಿಯಿಂದ ಸ್ವೀಕರಿಸ್ಬೇಕಲ್ವ? ಶಾಶ್ವತವಾಗಿ ಏನು ಇರೋದಿಲ್ಲ ಅದೆಲ್ಲ. ಆದ್ದರಿಂದ ಬಟ್ಟೆ ಅನ್ನೋದು ಹರಿದೇ ಹೋಗುತ್ತೆ. ಆದ್ದರಿಂದ ಅವ್ರ ಪ್ರೀತಿಗೆ ಬೆಲೆ ಕೊಡಬೇಕು. ಇದಾದ ಮೇಲೆ ಗೌರಿ ಪೂಜೆ. ಗೌರಿ ಪೂಜೆಯನ್ನು ನಾನು ಟೈಮ್ ಲ್ಯಾಪ್ಸಲ್ಲಿ ಮಾಡಿರೋದ್ರಿಂದ ಬೇಗ ಬೇಗ ಹೋಗುತ್ತೆ. ಇದು ಯಾಕೆ ಮಾಡಿದೆ ಅಂತ ಅಂದರೆ ತುಂಬ ಹೊತ್ತು ಹಿಡಿಯುತ್ತೆ ವಿಡಿಯೋ ಆದರೆ, ತುಂಬ ಲೆಂತ್ ಆದರೆ ನಾವು ಅಪ್ಲೋಡ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಅನ್ನೋದ್ರಿಂದ ಟೈಮ್ ಲ್ಯಾಪ್ಸಲ್ಲಿ ಮಾಡಿದ್ದೀನಿ. ಇದರಲ್ಲಿ ನಾವು ಪತ್ರಾರ್ಚನೆ, ಪುಷ್ಪಾರ್ಚನೆ ಇವನ್ನೆಲ್ಲ ನಾವು ನೋಡ್ಬೋದು. ಈ ಒಂದು ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ತುಂಬ ವಿಶೇಷವಾದಂತಹ ಒಂದು ಪಾಸಿಟಿವ್ ವೈಬ್ಸ್ ನಮಗೆ ಸಿಗುತ್ತೆ. ಏನಂದರೆ ದೇವ್ರ ಪೂಜೆ ಯಾವತ್ತೇ ನಾವು ಮಾಡಬೇಕಾದ್ರೂ ನೆಮ್ಮದಿಯಿಂದ ಮಾಡಬೇಕು, ಖುಷಿಯಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು, ಹಾಗೆ ಪ್ರೀತಿಯಿಂದ ಮಾಡಬೇಕು. ದೇವರು ಅಂತ ದೇವರನ್ನು ನೋಡೋಕ್ಕಿಂತ ನಮ್ಮ ಮನೆಗೆ ಬಂದಿರುವಂತಹ ಒಂದು ನಮ್ಮ ಅತಿಥಿ ಅನ್ನೋ ರೀತಿಯಲ್ಲಿ ಭಾವಿಸ್ಬೇಕು, ನಮ್ಮ ಗೆಳೆಯ ಗೆಳತಿ ಅನ್ನೋ ರೀತಿಯಲ್ಲಿ ಭಾವಿಸಿದ್ರೆ ನಮಗೆ ದೇವರು ನಿಜವಾಗ್ಲೂ ಒಂದು ಖುಷಿಯಾಗತ್ತೆ ಪೂಜೆ ಮಾಡುವಂಥ ವೇಳೆಯಲ್ಲಿ. ಇದಾದ ನಂತರ ಧೂಪ, ದೀಪ, ನೈವೇದ್ಯ ಇದೆಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವೆಲ್ಲ ಹೆಣ್ಣು ಮಕ್ಕಳ ಬರುವಿಕೆಗೆ ಕಾಯ್ತಾ ಇದ್ವಿ. ಹೆಣ್ಣು ಮಕ್ಕಳೆಲ್ಲ ಬಂದು ಅವರು ಅರ್ಶಿನ ಕುಂಕುಮ ತೊಗೊಂಡೋದ್ರೆ ನಮಗೆ ಸಂತೋಷ ಅಲ್ವಾ? ಯಾವತ್ತೇ ಆದರೂ ತವರ ಮನೆ ಯಾವತ್ತೂ ಚೆನ್ನಾಗಿರಲಿ ಅಂತ ಹೆಣ್ಣು ಮಕ್ಕಳು ಅರಶಿನ ಕುಂಕುಮ ತಗೊಂಡು ಹರಸ್ಬೇಕಂತೆ. ನಮ್ಮೆಲ್ಲರಿಗೂ ಗೊತ್ತಲ್ವಾ, ಒಂದು ಹಾಡಿದೆ, ಹಾಲುಂಡ ತವರನ್ನು ಮಗಳೇ ನೀ ನೆನೆಯೇ ಅಂತ ಹೇಳಿ. ಅದಕ್ಕೆ ಯಾವತ್ತೇ ಇದ್ದರೂ ಎಂಥ ಕೆಟ್ಟವರೇ ಆಗಿರಲಿ, ಏನೇ ಕಷ್ಟ ಕೊಟ್ಟಿರಲಿ, ತವರು ಯಾವತ್ತೂ ಚೆನ್ನಾಗಿರಲಿ ಅಂತ ಅರಸಿ ಆರೈಸಿದ್ರೆ ಅವ್ರಿಗೂ ಒಳ್ಳೆಯದು. ಈಗ ನಮ್ಮ ಮನೆಗೆ ಬಂದಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಎಲ್ಲ ಕೊಟ್ಟು ನಾವು ತಂದಿರುವಂತಹ ಒಂದು ಕೊಡುಗೆಯನ್ನು ಕೂಡ ತಾಂಬೂಲದ ಸಮೇತ ಕೊಟ್ಟು ಅವರ ಆಶೀರ್ವಾದ ಪಡ್ಕೊಂಡ್ವಿ. ತುಂಬ ಖುಷಿಯಾಗತ್ತೆ ಈ ಒಂದು ಆಚರಣೆ ಮಾಡೋದ್ರಿಂದ, ಹೌದಲ್ವಾ? ಹಾಗೆ ಇನ್ನೊಂದು ಮಾತು, ತುಂಬ ಜನ ನನ್ನ ಕೇಳ್ತಾರೆ ದೇವರನ್ನ ಒಲಿಸ್ಕೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿದ್ರಲ್ವಾ, ಅಭಿಷೇಕ, ಅಲಂಕಾರ, ಅರ್ಚನೆ, ಪೂಜೆ ಇವನ್ನೆಲ್ಲ ಮಾಡಿದ್ರೆ ದೇವರು ಒಲಿತಾನ? ಒಲಿದ್ರೂ ಒಲಿಬೋದು. ಆದರೆ ಮುಖ್ಯವಾಗಿ ನಾವು ದೇವರು ಒಲಿಬೇಕಂದ್ರೆ ನಾನು ನನ್ನದು ಅನ್ನೋದನ್ನು ಬಿಟ್ಟು ನಮ್ಮಿಂದೇ ಆಡಿಸುವಂತಹ ಭಗವಂತ ಅನ್ನೋನು ಖಂಡಿತ ನಮ್ಮ ಜೊತೆ ಇದ್ದೇ ಇರ್ತಾನೆ. ಆದರೆ ನಾವು ಅಂದ್ಕೊಳ್ಳೋದು ಎಲ್ಲ ನಾವೇ ಮಾಡಿದ್ವಿ ಅಂತ ಹೇಳಿ ಅಲ್ವಾ? ಹಸಿವನ್ನೋದು ಹೇಗೆ ತೋರ್ಸೋಕ್ಕಾಗಲ್ವೋ ಹಾಗೆ ಭಗವಂತ ಅನ್ನೋನು ಕೂಡ ನಮಗೆ ಕಾಣದೇ ಇರ್ಬೋದು. ಆದರೆ ನಾವು ನಮ್ಮ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡ್ಕೊಂಡು ಹೋದರೆ ಎಲ್ಲ ಒಳ್ಳೆಯದಾಗತ್ತೆ. ಆ ಸ್ವರ್ಣಗೌರಿ ನೀವು ಕೇಳಿದ್ದೆಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಮರಿದಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಪಾರ್ಟ್ 2 ಅಲ್ಲಿ ನಾವು ಸಿಗೋಣ. ನಮಸ್ಕಾರ.